ಮಡಿಕೇರಿಯ ಒಬ್ಬ ಯುವಕ ಕಳ್ಳತನದ ಪ್ರಕರಣದಲ್ಲಿ ಜೈಲು ಸೇರಿದ್ದ. ಜೈಲಿನಿಂದ ಬಿಡುಗಡೆಯಾಗಿ ಬಂದು ನೋಡುವಾಗ ಮನೇಲಿ ಪತ್ನಿ ಇಲ್ಲ. ಪತ್ನಿ ತವರು ಮನೆ ಸೇರಿದ್ಲು. ತವರು ಮನೆಗೆ ಹೋಗಿದ್ದ ಈತ, ಹೇಳ್ತೀವಿ, ಪತ್ನಿಗೆ ವಿಡಿಯೋ ಕಾಲ್ ಮಾಡಿ ಆ*ತ್ಮಹ*ತ್ಯೆ ಮಾಡಿಕೊಂಡಿದ್ದಾನೆ. ಮಡಿಕೇರಿಯಲ್ಲಿ ನಡೆದ ಘನಘೋರ ಘಟನೆ ಇದು. ಘನಘೋರ ಘಟನೆ. ಮೂಲತಃ ಸೋಮವಾರಪೇಟೆಯ ಗಿಬ್ಬೆಟ್ಟ ನಿವಾಸಿ ಮೃತ ಕೀರ್ತನ್, 36-38 ವರ್ಷದ ಮೃತ ದುರ್ದೈವಿ. ಕಳ್ಳತನ ಪ್ರಕರಣದಲ್ಲಿ ಆತ ಜೈಲು ಸೇರಿದ್ದ. ಇತ್ತೀಚೆಗೆ ಅಷ್ಟೇ ಜೈಲಿಂದ ರಿಲೀಸ್ ಆಗಿ ಮನೆಗೆ ಬಂದಿದ್ದ. ಬಂದು ನೋಡ್ತಾನೆ, ಹೆಂಡತಿ ಇಲ್ಲ. ಗಂಡನ ಜೈಲುವಾಸದಿಂದ ಬೇಸತ್ತು ಹೆಂಡತಿ ತವರು ಮನೆ ಸೇರಿದ್ದಳು. ಅಲ್ಲಿ ಓಡೋದ, ಬಾಮ್ಮ ಮನೆಗೆ ಸಂಸಾರ ಮಾಡೋಣ ಅಂತ. ಹೆಂಡತಿ ಬರೋದಕ್ಕೂ ಒಪ್ಪಲಿಲ್ಲ. ಬೇಸರಗೊಂಡು ಪತ್ನಿಗೆ ಲೈವ್ ವಿಡಿಯೋ ಕಾಲ್ ಮಾಡ್ತಾನೆ. ಪಕ್ಕದಲ್ಲೇ ಇದ್ದ ಮರಕ್ಕೆ ನೇಣು ಬಿಗಿದು ಆ*ತ್ಮಹ*ತ್ಯೆಯನ್ನ ಮಾಡಿಕೊಳ್ತಾನೆ. ಮಡಿಕೇರಿಯಲ್ಲಿ ನಡೆದಿರ್ತಕ್ಕಂಥ ಘನಘೋರ ದೃಶ್ಯ ಆಯಿತು. ನಿಜಕ್ಕೂ ಕೂಡ ಸೋಮವಾರಪೇಟೆಯ ವ್ಯಕ್ತಿಯಾಗಿದ್ದಂತೆ ಆತ. ಮದುವೆಯಾಗಿ ಒಂದು 5-6 ವರ್ಷ ಕಳೆದಿತ್ತೇನೋ. ಕಳ್ಳತನದ ಪ್ರಕರಣದಲ್ಲಿ ಗಂಡ ಜೈಲು ಸೇರೋದು ಅಂದ್ರೆ ಹೆಂಡತಿ ನೀರಿಗೆ ಹೋಗ್ಬೇಕಾದ್ರೂ ಊರವರು ನಿನ್ ಗಂಡ ಜೈಲಿಗೆ ಹೋದ್ನ ಜೈಲಿಗೆ ಹೋದ್ನ, ನಮ್ಮ ಸಮಾಜನೇ ಹಂಗೆ. ನಿನ್ ಗಂಡ ಜೈಲಿಗೆ ಹೋದ್ನ ಅಂತ ನೀರು ತಗೊಂಡು ಬರಕ್ ಹೋದ್ರು ಅಲ್ಲಿ ಪೈಪ್ ಹತ್ರನೂ ಅದೇ ಮಾತು, ಬಟ್ಟೆ ಒಗಿಬೇಕಾದ್ರೂ ಅದೇ ಮಾತು. ಹೀಗೆ ಆಕೆಯನ್ನ ಮನಸ್ಸನ್ನ ನೋವಿಸ್ತಾ ಇದ್ರಂತೆ ಜನ. ಬೇಸತ್ತಿದ್ಲು, ಗಂಡನ ಮನೆ ಬಿಟ್ಟು ತವ್ರ ಮನೆ ಸೇರಿದ್ಲು. ಗಂಡ ಇತ್ತೀಚೆಗೆ ಜಾಮೀನ್ ಮುಖಾಂತರವಾಗಿ ಹೊರಬಂದ. ಹೆಂಡತಿ ಮನೆಗೆ ಹೋಗಿ ಬಾ ಮನೆಗೆ ಹೋಗೋಣ ಸಂಸಾರ ಮಾಡೋಣ ಅಂದ. ಹೆಂಡತಿ ಒಲ್ಲೆ ಅಂದ್ಲು. ಅದಕ್ಕೆ ಬೇಜಾರಾಗಿ ಸೀದಾ ಮರಕ್ಕೆ ನೇಣು ಬಿಗಿದು ಆ*ತ್ಮಹ*ತ್ಯೆ. ನಿಜಕ್ಕೂ ದುರಂತ. ಹೆಂಡತಿಯನ್ನ ಮನವೊಲಿಸುವಂತಹ ನಾನಾ ತಂತ್ರಗಳಿರ್ತಾವೆ, ನಾನಾ ತಂತ್ರಗಳು. ಹೆಣ್ಣನ್ನೋದೇ ಹಾಗೆ. ಹಠಕ್ಕೆ ಬಿದ್ದರೆ ಆಕೆಯನ್ನ ನಾವೇನಾದ್ರೂ ಬೆಂಡ್ ಮಾಡೋಣ ಅಂತ ಹೊರಟ್ರೆ ಕಟ್ಟಾಗ್ಬಿಡ್ತಾವೆ. ಅದನ್ನ ಸಮಜಾಯಿಷಿ ನೀಡಬೇಕು, ಹೆಣ್ಣನ್ನ ಅರಿಯೋ ಪ್ರಯತ್ನ ಮಾಡಬೇಕು, ಹೆಣ್ಣಿನ ಮನಸ್ಸನ್ನ ಗೆಲ್ಲುವಂತಹ ಪ್ರಯತ್ನ ಕಿಳಿಬೇಕು ಗಂಡಸಾದವನು. ಇವತ್ತಲ್ಲ ನಾಳೆ ಸಮಾಧಾನ ಪಟ್ಟು ಗಂಡನ ಮನೆಗೂ ಬಂದ್ರೂ ಬಂದ್ಯಾಳು. ಸಾವಧಾನ ಇಲ್ಲದೆ ವ್ಯವಧಾನವನ್ನು ಕಳ್ಕೊಂಡು ವಿಪರೀತವಾದಂಥ ನಿರ್ಧಾರ ಅಲ್ವಾ ಜೀವ ಕಳ್ಕೊಳ್ಳೋದು. ಜೀವ ಕಳೆದುಕೊಳ್ಳುವುದು ವಿಪರೀತವಾದಂಥ ನಿರ್ಧಾರ. ಧರ್ಮದ್ರೋಹ ಅದು, ಕಾನೂನು ದ್ರೋಹ, ಎಲ್ಲ ದ್ರೋಹ. ಯಾವ ಧರ್ಮವೂ ಕೂಡ ಆ*ತ್ಮಹ*ತ್ಯೆ ಪ್ರೇರಣೆ ಮಾಡಿಲ್ಲ. ಹಾಗಾಗಿ 3-4 ಬಾರಿ ಹಿಂದೆಯೂ ಕೂಡ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಂತೆ. ಇವತ್ತು ಕೂಡ ಹಾಗೆ ಹೆದರಿಸ್ತಿದ್ದಾನೋ ಏನೋ ಅಂತ ಹೇಳಿ ಹೆಂಡತಿ ಅನ್ಕೊಂಡಿರ್ತಾಳೆ. ಲೈವಲ್ಲಿದ್ದಾನೆ ವಿಡಿಯೋ ಕಾಲ್ನಲ್ಲಿ. ನೋಡ್ತಿದ್ದ ಹಾಗೆ ಕುಣಿಕೆಗೆ ಕೊರಳನ್ನು ಒಡ್ಡೆ ಬಿಟ್ಟ, ಆ*ತ್ಮಹ*ತ್ಯೆ ಮಾಡ್ಕೊಂಡ. ಮೂಲತಃ ಮಡಿಕೇರಿ ಮೂಲತಃ ಸೋಮವಾರಪೇಟೆಯ ಗಬ್ಬೆಟ್ಟ ಎನ್ನುವಂತಹ ಪ್ರದೇಶದವನು.
ಯಾವುದೋ ದುರ್ಮುಹೂರ್ತದಲ್ಲಿ ಜೈಲು ಸೇರಿದ್ದ, ಅದಾದ್ಮೇಲೆ ಬಿಡುಗಡೆಯಾದ. ಬಿಡುಗಡೆ ಆಗಿ ಬಂದು ಹೆಂಡತಿ ಮನೇಲಿ ಇಲ್ದಲೇ ಇದ್ದಾಗ ತವರು ಮನೆಗೆ ಹೋಗಿ ಹೆಂಡತಿನ ಕರೆಯೋ ಪ್ರಯತ್ನ ಪಟ್ಟ. ಹೆಂಡತಿ ಒಲ್ಲೆ ಅಂದಿದ್ದಕ್ಕೆ ಬೇಸರಪಟ್ಟು ಕುಣಿಕೆಗೆ ತಲೆಯನ್ನು ಒಡ್ಡಿದ. ಇದು ನಡೆದಿರೋದು Madikeri ಯಲ್ಲಿ. ಸೊ ಈಗ ಆಕ್ರಂದನವೂ ಕೂಡ ಮುಗಿಲು ಮುಟ್ಟಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಭಾಗದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೂ ಕೂಡ ದಾಖಲಾಗಿದೆ. ಒಟ್ಟಾರೆ ಗಂಡನನ್ನು ಕಳೆದುಕೊಂಡಂಥ ಹೆಂಡತಿ ಆಕ್ರಂದನ ಮುಗಿಲು ಮುಟ್ಟಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.